ನಮ್ಮ ಕನ್ನಡದವರು ಗೋಬಿ ಹಾಕ್ತಾರಲ್ಲ, ಆ ಗೋಬಿ ಅಂಗಡಿ ಹುಡ್ಕೊಂಡು ಹೋಗ್ತಾ ಇದೀವಿ.
ಓ, ಈ ಥರ ದೊಡ್ಡ ದೊಡ್ಡದಾ ಇದು?
ಓವರ್ ಸೈಜ್
ನಾನು ಎರಡನೇ ಸರಿ ಇಲ್ಲಿ ಬರ್ತಾ ಇರೋದು, ಇದೇ ಟೇಬಲಲ್ಲೇ ಕೂತಿದ್ದು.
ಚಳಿಲೇ
ಏ ಇಲ್ಲ ಮಗ, ನೀನೇ ಹೇಳಿದ್ದು.
ಮುಚ್ಚಪ್ಪ ಸಾಕು.
ಲವ್ ಡೇಲ್ ಅಂತ ಹಾಕಿದ್ದೀನಿ.
ಹಲೋ ಡೇಲ್, ಅದು
ಯಾವುದೋ ಶೂಟಿಂಗ್ ನಡೀತಾ ಇತ್ತು, ನೋಡಿದ್ಯಾ?
ಎಲ್ಲಿ? ಕೂನೂರಲ್ಲಿ ರೂಮ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಇತ್ತು. ಇವತ್ತು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ ಗುರು, ನಿಜವಾಗ್ಲೂ ಸಖತ್ತಾಗಿದೆ. ವಾವ್, ನಾವೇ ಹಿಂಗೆ ಹೋಗ್ಬೇಕು ಇವಾಗ, ಇದೇ ರೂಟಲ್ಲಿ ಹೋಗಿ ಅಲ್ಲಿಗೆ ಹೋಗ್ತೀವಿ. ಸಖತ್ತಾಗಿದೆ ಅಲ್ಲ ರೂಟು, ಬ್ಯೂಟಿಫುಲ್ ಸ್ಪಾಟ್. ನೋಡಿ ಅಲ್ಲೆಲ್ಲ ಆಫ್ ರೋಡ್ ಟ್ರೈಲ್ಸ್ ಇದೆ, ಮಾರ್ಕ್ ಮಾಡ್ಕೊಂಡಿದ್ದೀವಿ, ನೋಡೋಣ. ಸ್ಕೂಲ್ எவ்வளோ தூரமாக இருக்கு?
இங்கே தான் இருக்குங்க.
இங்கே தான் இருக்கா?
நீங்கள்
நாங்கள் ಕರ್ನಾಟಕ, ಬೆಂಗಳೂರು.
பெங்களூரா? உங்கள் நேமு?
ಅಮಿತ್. ಎಷ್ಟು ದೂರದಿಂದ ನಡ್ಕೊಂಬರ್ತಾ ಇದ್ದಾರೆ, ಆಲ್ಮೋಸ್ಟ್ ಕಿಲೋಮೀಟ್ರ್ ಗಟ್ಟಲೆ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಕಿಲೋಮೀಟರ್ಸಿಂದ. ನಮ್ಮ ಕರ್ನಾಟಕದಲ್ಲೂ ಕೆಲವೊಂದು ಸ್ಕೂಲ್ಸ್ಗಳಿದೆ, ಕಿಲೋಮೀಟ್ರ್ ಗಟ್ಟಲೆ ನಡ್ಕೊಂಬರ್ತಾರೆ. ಎಷ್ಟು ಖುಷಿ ಆಗುತ್ತೆ ಇವ್ರನ್ನೆಲ್ಲ ನೋಡಿದ್ರೆ. ನೀವು ನೋಡಿರ್ತೀರಾ ನಂದೊಂದು ವಿಡಿಯೋ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಮೇಲ್ಗಡೆ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ಒಂದ್ಸತಿ. ಕಾಡಾಪುರ ಹತ್ರ ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಾರ್ಡ್ರು ಬಾರ್ಡ್ರ್ ಹತ್ರ ಒಂದು ಸ್ಕೂಲ್ ಇದೆ. ಆ ಸ್ಕೂಲ್ ವಿಸಿಟ್ ಮಾಡಿದ್ದೆ ನಾನು. ಟೀಚರ್ಸು ಎಲ್ಲರೂ ದುಡ್ಡು ಹಾಕಿ, ಊರು ಜನ ಎಲ್ಲರೂ ದುಡ್ಡು ಹಾಕಿ ಸ್ಕೂಲ್ನ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದರೆ ಎಜುಕೇಷನ್ is very important ಮಕ್ಕಳಿಗೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಭಾಷೆ, ತೆಲುಗು, ತಮಿಳು, ಮಲಯಾಳಮ್ಮು, ಹಿಂದಿ, ಮರಾಠಿ, ಗುಜರಾತಿ, ಯಾವ ಭಾಷೆ ಬೇಕು ನಿಮಗೆ, ಎಲ್ಲ ಭಾಷೆ ಜನ ಇದ್ದಾರೆ. ಸೊ ನಾವು ಬೆಂಗಳೂರಲ್ಲಿದ್ದವ್ರಿಗೆ ನಮಗೆ ನನಗೇನಿಲ್ಲ ಅಂದರೂ ಒಂದು ಏಳೆಂಟು ಭಾಷೆ ಬರುತ್ತೆ ಗುರು. ಯಾಕೆ ಬರುತ್ತೆ ಅಂದರೆ ಎಲ್ರ ಜೊತೆ ಸೇರಿರ್ತೀವಿ, ಎಲ್ರ ಜೊತೆ ಬೆರೆದಿರ್ತೀವಿ, ನಮಗೆ ಇಂಟ್ರೆಸ್ಟ್ ಇದೆ. ಅವ್ರ ಭಾಷೆ ನಾವು ಕಲಿಬೇಕು, ಅವ್ರ ಭಾಷೆಗೆ ನಾವು ರೆಸ್ಪೆಕ್ಟ್ ಕೊಡಬೇಕು. ಈಗ ನಮ್ಮ ಭಾಷೆಗೆ ನಮ್ಮ ತಲೆ ಮೇಲೆ ಎತ್ಕೊಂಡು ತಿರ್ಗಾಡ್ತೀವಿ ಕನ್ನಡ ಭಾಷೆನ. ಹಾಗೆ ಅವರು ಬೇರೆ ಸ್ಟೇಟಿಂದ ಇಲ್ಲಿಗೆ ಬಂದಾಗ ನಮ್ಮ ಭಾಷೆನ ಪ್ರೀತಿಸಬೇಕು, ನಮ್ಮ ಭಾಷೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಅವ್ರಿಗೆ ಇರಬೇಕು. ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ಯಾವುದೇ ಊರಿಗೋಗಿ ನೀವು ಅವ್ರ ಊರ ಭಾಷೆ ಕಲೀರಿ, ಅವ್ರಿಗೂ ಖುಷಿ ಆಗುತ್ತೆ, ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಆಗ ಈ ಗೌರ್ಮೆಂಟ್ ಸ್ಕೂಲಲ್ಲಿ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಕನ್ನಡ ಉಳ್ಕೊಂಡಿರೋದು. ಸ್ಕೂಲ್ಗಳಲ್ಲಿ ಕಂಪಲ್ಸರಿ ಮಾಡಿಬಿಡ್ಬೇಕು, ಆವಾಗ ಎಲ್ಲರೂ ಕನ್ನಡ ಕಲಿತಾರೆ. ಇವತ್ತು ನಮ್ಮ ಕನ್ನಡ ಜೀವಂತವಾಗಿರೋದು ಅಂದರೆ ಅದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ. ಕನ್ನಡ ಭಾಷೆಗೆ ಅಲ್ಲಿ ಸಿಗೋ ಪ್ರಾಮುಖ್ಯತೆ ಈ ಪ್ರೈವೇಟ್ ಸ್ಕೂಲಲ್ಲಿ ನಿಜವಾಗ್ಲೂ ಸಿಗಲ್ಲ. ನೀವು ಪ್ರತಿಯೊಬ್ಬರು ಇಂಗ್ಲೀಷಲ್ಲಿ ಮಾತಾಡಬೇಕು, ಪ್ರತಿಯೊಬ್ಬರು ಇಂಗ್ಲೀಷ್ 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 ಅಂತ. ಗುರು, ನಮಗೇನು ಇಂಗ್ಲೀಷ್ ಬರ್ತಾಯಿತ್ತು? ನಾವಿವತ್ತು ಸಾಫ್ಟ್ವೇರ್ ಕಂಪ್ನಿಯಲ್ಲೇ ಕೆಲಸ ಮಾಡ್ತಾಯಿರೋದು. ಏನು ಹಿಂಗೆ ಕೆಲ್ಸಕ್ಕೆ ಏನು ಬೇಕೋ ಅಷ್ಟು ಕಲಿಬೇಕು. ಚಿಕ್ಕ ವಯಸ್ಸಲ್ಲಿ ಇದು see how my son is speaking ಅಂತ ಅವ್ರಿಗೆ ಆ ಥರ ಮಾತಾಡೋಕ್ಕೆ ಬರಲ್ಲ. ಮಕ್ಕಳು ಅಷ್ಟು ಸಖತ್ತಾಗಿ ಮಾತಾಡ್ತಾರೆ, ಕಾಂಪಿಟೇಷನ್ ಇದೆ ಒಪ್ಕೊಳೋಣ.
But I feel like not required man. ನಿನ್ಗೆ ಎಷ್ಟು ಬೇಕು ಇಂಗ್ಲೀಷು ಅಷ್ಟು ಕಲಿ, ಆದರೆ ನಮ್ಮ ಭಾಷೆ ಮೇಲಿರೋ ಪ್ರೀತಿ ಅಭಿಮಾನ ಯಾವತ್ತೂ ಕಮ್ಮಿ ಆಗಬಾರ್ದು. ಎಷ್ಟೋ ಜನ ಮಕ್ಕಳಿಗೆ ಕನ್ನಡದಲ್ಲಿ ಮಾತಾಡಿದ್ರೆ ಬೈತಾರೆ ಗುರು, ಇಂಗ್ಲೀಷಲ್ಲಿ ಮಾತಾಡು ಅಂತಾರೆ. ನಾನೇ ನೋಡಿದ್ದೀನಿ. ಇವೆಲ್ಲ ಬಿಟ್ಬಿಡಿ ಗೈಸ್. ನಮ್ಮ ಕನ್ನಡ ಭಾಷೆ ಉಳಿಸ್ಕೋಬೇಕಾಗಿರೋದು ನಾವೇ ಕನ್ನಡದವರು. ಯಾರೂ ಬಂದ್ಬಿಟ್ಟು ಕನ್ನಡ ಭಾಷೆನ ಉಳಿಸಲ್ಲ. ಆಲ್ರೆಡಿ ಎಷ್ಟೋ ಹೋರಾಟಗಾರರಿದ್ದಾರೆ. ಎಲ್ಲರೂ ಹೋರಾಟ ಮಾಡ್ತಾ ಇರೋದು ಏನಕ್ಕೆ? ಭಾಷೆ ಉಳೀಲಿ ಅಂತ ಅಷ್ಟೇ. ರೂಟಲ್ಲಿ ನಮ್ಮ ಮೂರು ಗಾಡಿ ಬಿಟ್ಟು ಬೇರೆ ಯಾವ ಗಾಡಿನೂ ಇಲ್ಲ ಗುರು. ooty ಕೂನೂರು ಸರೌಂಡಿಂಗಲ್ಲಿ one of the hidden place ಇದು. ಸಖತ್ತಾಗಿದೆ ರೂಟು, ಎಂಜಾಯ್ ಮಾಡ್ಬೋದು ನೀವು ರೂಟ್ನ ಈ ರೂಟಲ್ಲಿ ಬಂದರೆ. ಆ್ಯಂಡ್ ತುಂಬ ವೈಲ್ಡ್ ಅನಿಮಲ್ ಕ್ರಾಸಿಂಗ್ ಝೋನ್ಸ್ ಅಂತ ಅಲ್ಲಿ ಇಲ್ಲಿ ಬೋರ್ಡ್ ನೋಡ್ತಾ ಇದ್ದೀವಿ. The best part ಏನಪ್ಪ ಅಂದರೆ ಬೈಸನ್ ಸಿಕ್ಕಾಪಟ್ಟೆ ಇರುತ್ತೆ, ಅಂದರೆ ಕಾಡು ಕೋಣಗಳು ಸಿಕ್ಕಾಪಟ್ಟೆ ಇರುತ್ತೆ. ಕಾಡೆಮ್ಮೆ ಅಂತಾರಲ್ಲ, ಅವುಗಳು ತುಂಬ ಇರುತ್ತೆ ಈ ಕಡೆ. kinnakorai ಹತ್ತತ್ರ ಹೋಗ್ತಾ ಇದ್ದಂಗೆ ತುಂಬ ಸಿಗ್ತವೆ ರೋಡ್ ರೋಡಲ್ಲಿ. ನೋಡೋಣ. ರಾಮಯ್ಯ ಬ್ರಿಡ್ಜು ಡ್ಯಾಮ್ ಇದೆ ಗುರು ಇಲ್ಲಿ. ಯಾವುದು ಮಗ ಏನೋ ನೀರೇ ಇಲ್ವಲ್ಲೋ ಡ್ಯಾಮ್ ಯಾವುದೋ. ಉಯ್, ನೀರೇ ಇಲ್ವೋ?
ಫಸ್ಟ್ ಆಫ್ ಆಲ್ ಕರ್ನಾಟಕದಲ್ಲಿ ನೀರು ಇರ್ಬೇಕಲ್ಲ, ಎಲ್ಲಿ ಬಿಡೋದು?
ಅದೇ ಹೇಳಿದ್ದು, ಎಲ್ಲೂ ನೀರಿಲ್ವಲ್ಲೋ. ಕಷ್ಟ ಇದೆ ಗುರು, ಇನ್ನೊಂದು ತಿಂಗಳು ಜೀವನ. ನೀರು ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡಿಬಿಡಿ, ಸ್ವಲ್ಪ ಯೋಚನೆ ಮಾಡಿ. ಬೇಜಾರಾಗ್ತಾ ಇದೆ. ಹೋದಲ್ಲೆಲ್ಲ ಎಲ್ಲ ಕಡೆನೂ ನೀರೇ ಇಲ್ಲ ರೀ. ಅಲ್ಲಿಗೆ ಹೋಗೋ ನೀರು ಇಲ್ಲೂ ಆ್ಯಕ್ಚುಲಿ ನೀರಿಲ್ಲ ನೋಡಿ, ಫುಲ್ಲು ಡ್ರೈ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನೀರು ಬಿಟ್ಟಿಲ್ಲ ಡ್ಯಾಮಿಂದ. ಸೇವ್ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ ಸ್ವಲ್ಪ ನೀರನ್ನ, ಬಟ್ ನೋ ಯೂಸ್. ಆ ನೀರು ಏನಕ್ಕೂ ಯೂಸ್ ಆಗಲ್ಲ. ನಮ್ಮ ಕರ್ನಾಟಕದಲ್ಲೂ ನೀರಿಲ್ಲ, ಅಲ್ಲೂ ನೀರಿಲ್ಲ, ಇಲ್ಲೂ ನೀರಿಲ್ಲ, ಎಲ್ಲೂ ನೀರಿಲ್ಲ. ಈ ಸತಿ ತುಂಬ ಜನಕ್ಕೆ ನಾವು ಕೇಳ್ಕೊಳ್ಳೋದು ಏನಂದರೆ, ದಯವಿಟ್ಟು ನೀರು ವೇಸ್ಟ್ ಮಾಡಬೇಡಿ. ಏನೂ ಮಾಡೋಕ್ಕಾಗಲ್ಲ, ಈ ಥರ ನೀರಿನ ಒಂದು ಅಭಾವ ಎಲ್ರಿಗೂ ಜಾಸ್ತಿನೇ ಇದೆ. ಸೊ ಇಂಥ ಟೈಮಲ್ಲಿ ನಾವು ವಾಟರ್ ಸೇವ್ ತುಂಬ ಮಾಡಬೇಕು. ನಾವು ಅಷ್ಟೇ, ಎಲ್ಲೇ ಹೋದ್ರೂ ನೀರು ಜಾಸ್ತಿ ವೇಸ್ಟ್ ಮಾಡಲ್ಲ, ತುಂಬ ಕಮ್ಮಿ ವಾಟರ್ ಯೂಸ್ ಮಾಡೋದು ನಾವು. ಏನೋ ಇದು? Oh my god, this is heaven man. ಪಕ್ಕಾ ಸಖತ್ ಮಜಾ ಕೊಡ್ತಾ ಇದೆ ಇಲ್ಲಿ. ಹೆಂಗಿದೆ ಗೊತ್ತಾ ಗೈಸ್ ವ್ಯೂ ಅಲ್ಲಿ ಲೆಫ್ಟಲ್ಲಿ. ಓ ಶೇ, ಏನು ಡೀಪಲ್ಲಿದೆ ಗೊತ್ತಾ ಅದು. ಈ ರೋಡ್ ಮಾತ್ರ ಸಖತ್ ಖುಷಿ ಕೊಡ್ತಾ ಇದೆ ರೈಡ್ ಮಾಡೋಕ್ಕೆ ಬೈಕ್. ಗೈಸ್ ಕಿನ್ನಕರೆಗೆ ಹೋಗೋ route oh my god heaven ಕಣ. ಏನೋ ಇದು? ಓ ಓ ಸ್ವರ್ಗ ಲೇ,
ಕ್ಲೌಡ್ಸ್ ಕಾಣಿಸ್ತಿದ್ಯಲ್ಲೋ, ಮಾನ್ಸೂನ್ ಅದೆಲ್ಲ ಬರೋಣ, ಕ್ಲೌಡ್ಸ್ ಮಧ್ಯದಲ್ಲೇ ಇರ್ತೀವಿ.
ಹ್ಞೂ ಲೇ, ಹಾಂ,
ಕ್ರೇಜಿ ಆಗಿದೆ
very beautiful place, very beautiful place ಮಗ.
Ghats ಎಲ್ಲ,
ಎಷ್ಟು ಸೀನ್ಸ್ ಎಲ್ಲ ನಾವು ಬರೋ ಆನ್ the ವೇಲಿ, ಎಷ್ಟು view point,
ಸಖತ್ತಾಗಿದೆ.
very beautiful place. ನೋಡಿ, ಈ ಒಂದು ವ್ಯೂನ ಎಂಜಾಯ್ ಮಾಡಬೇಕಂದ್ರೆ ಇಲ್ಲಿ ಬ್ಯಾಬ್ಸ್ ಕ್ಲೌಡ್ resort ಅಂತ ಇದೆ.
ಊಟಿಯಿಂದ ನೋಡಿ ಎಲ್ಲ.
ಈ ರೆಸಾರ್ಟಲ್ಲಿ ಬುಕ್ ಮಾಡಿಕೊಂಡ್ರೆ ನಿಮಗೆ ಈ ಒಂದು ಬ್ಯೂಟಿಫುಲ್ ವ್ಯೂ ನೋಡ್ಬೋದು. ಹೆಸರು ನೋಡ್ಕೊಳ್ಳಿ, ಬ್ಯಾಬ್ಸ್ ಕ್ಲೌಡ್ resort ಅಂತ. ಕ್ಲೌಡ್ ಕಾಣಿಸ್ತಾ ಇದೆ ಗೊತ್ತಾ, ಇಲ್ಲಿವರೆಗೂ ಇರುತ್ತಂತೆ cloud. So Babs cloud resort ಅಂತ ಏನಿದೆ ಅದು ಪೂರ್ತಿ ಕ್ಲೌಡಲ್ಲಿ ಕವರ್ ಆಗ್ಬಿಟ್ಟಿರುತ್ತಂತೆ. ಅಲ್ಲಿ ಇರೋದು ಮೈಸೂರವರು. ಸೊ ಈ ಒಂದು ಜಾಗಕ್ಕೆ ಬಂದು ಸ್ಟೇ ಆಗಿ ಸ್ವರ್ಗ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವ್ರ ಫೋಟೋ ತೋರಿಸಿದ್ರು ನಮಗೆ, ಲಿಟ್ರಲಿ ಇಲ್ಲಿವರೆಗೂ ಕ್ಲೌಡ್ಸ್ ನಿಮಗೆ ಮೋಡ ಮೋಡಗಳ ಮಧ್ಯೆ ಇರೋದಿದು. ನೆಕ್ಸ್ಟ್ ಲೆವೆಲ್ ಇದೆ. ನೀವು ಇಲ್ಲಿ ಬನ್ನಿ, ನಮ್ಮ ಕನ್ನಡದವ್ರನ್ನ ಬೆಳೆಸಿ, ಹಾಗೆ ಈ ಒಂದು ವಂಡರ್ಫುಲ್ ವ್ಯೂ ಪಾಯಿಂಟಲ್ಲಿ ಎಂಜಾಯ್ ಮಾಡಿ ನಿಮ್ಮ ಫ್ಯಾಮಿಲಿ, ಗರ್ಲ್ ಫ್ರೆಂಡ್ಸ್, ಫ್ರೆಂಡ್ಸ್ ಜೊತೆ. ಸೊ ಈಗ ಈ ಜಾಗದಿಂದ ನಾವು ಓಡ್ತಾ ಇದ್ದೀವಿ. ಆ್ಯಂಡ್ ನನಗೆ ತುಂಬ ಖುಷಿಯಾಗಿದೆ ಏನಪ್ಪ ಅಂದರೆ, ಕನ್ನಡದವರು ಅಂದ ತಕ್ಷಣ ಅಲ್ಲಿಂದ ಓಡ್ ಬಂದು ನಮ್ಮನ್ನ ಚೆನ್ನಾಗಿ ಮಾತಾಡಿಸಿ, ನೀರು ಗೀರು ಬೇಕಾ, ತಿಂಡಿ ಗಿಂಡಿ ಬೇಕಾ ಅಂತೆಲ್ಲ ಕೇಳಿದ್ರು. ಕನ್ನಡಿಗರ ಮನಸ್ಸು ವಿಶಾಲವಾದ ಮನಸ್ಸು ಅನ್ನೋದಕ್ಕೆ ಇದೇ ಸಾಕ್ಷಿ. ಪ್ರತಿಯೊಬ್ಬ ಬೈಕರ್ಸ್ಗೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಬೈಕರು ಬೈಕ್ ಓಡ್ಸೋಕ್ಕೆ ಬರಲ್ಲ ಗುರು, ನಾವು ಕಾರಲ್ಲೇ ಓಡಾಡೋದು ಅನ್ನೋರು ಬನ್ನಿ ಇಲ್ಲಿ. ಹೆಂಗೆ ಎಂಜಾಯ್ ಮಾಡ್ತೀರಾ ಅಂದರೆ ನನ್ನನ್ನು ನೆನ್ಸ್ಕೊತೀರಾ ನೀವೆಲ್ಲ. Every kilometre you guys will enjoy. ಹೆಂಗೆ ಎಂಜಾಯ್ ಮಾಡ್ತೀರಾ ಅಂದರೆ ಬೈಕ್ ಓಡಿಸೋರಂತೂ ಕ್ರೇಜಿ ಎಂಜಾಯ್ಮೆಂಟ್ ಇದೆ ಈ ರೂಟು. ನೋಡಿ, ಕಾರಲ್ಲೂ ಬಂದಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಕೇರಳದವರು ಜಾಸ್ತಿ ಬರೋದಂತೆ. kinnakorai ತುಂಬ ಜನಕ್ಕೆ ಗೊತ್ತಿಲ್ಲ. ನಮ್ಮ ಯೂಟ್ಯೂಬರ್ಸು ಸ್ವಲ್ಪ ಜನ ಮಾಡಿದಾರಂತೆ ವೀಡಿಯೋಸು, ನಾನು ನೋಡಿರಲಿಲ್ಲ. ನಮ್ಮ ಉದಯ್ ಹೇಳ್ತಾ ಇದ್ದ, ನೋಡೋಣ ನಾವು ಮಾಡೋಣ, ನಮ್ಮ ಜನರಿಗೆ ತೋರಿಸೋಣ, ಈ ಥರ ಒಂದು ಜಾಗ ಇದೆ ಬರ್ರಿ, ಎಲ್ಲೋಗೋದು ಸಮ್ಮರಲ್ಲಿ ಅಂತ ತಲೆ ಕೆಡಿಸ್ಕೋಬೇಡ್ರಿ, ಇಲ್ಲಿ ಬರ್ರಿ, ಇಲ್ಲಿರೋ ಮಜಾನೇ ಬೇರೆ ಅಂತ ನಮ್ಮ ಫಾಲೋವರ್ಸ್ಗೆ ಆ್ಯಂಡ್ ನಮ್ಮ ವೀಡಿಯೋಸ್ನ ನೋಡೋರಿಗೆ ತಿಳಿಸ್ಕೊಡೋಕ್ಕೆ ಅಂತಲೇ ಇವತ್ತು ಈ ಒಂದು ರೈಡ್ ಪ್ಲ್ಯಾನ್ ಮಾಡಿರೋದು. ಓಹೋ, ಹೂ ನೋಡ್ಗುರು ಏನು ಸಖತ್ತಾಗಿ ಕಾಣಿಸ್ತಾ ಇದೆ. Wow, beautiful. ಈ ಥರ ರೂಟಲ್ಲಿ ಒಳ್ಳೆ ಸಾಂಗ್ ಹಾಕ್ತೀನಿ.
ನೀರಾಗಲೇನೆ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನಿನ ನಿನ್ನ ಹೊತ್ತುಕೊಂಡು ಹೋಗಲು. ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ ಕೊಡಲು. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲುಗೆನ್ನೆಗೆ ವಾರೆ ಕಣ್ಣಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ಅನಿರುದ್ದು ಫುಲ್ ಮಜ್ಜಾ ಮಾಡ್ಕೊಂಡು ಹೋಗ್ತಾವನೆ ಈ ರೂಟಲ್ಲಿ. ಇನ್ನೇನು ಗುರು ಇದೆ, ಆಪೋಸಿಟಲ್ಲಿ ಒಂದು ವೆಹಿಕಲ್ ಬರ್ತಾ ಇಲ್ಲ, ನಮ್ಮೂರು ಗಾಡಿ ಬಿಟ್ಟು ಬೇರೆ ಯಾವ ಗಾಡಿನೂ ಇಲ್ಲ. ಈ ಥರ ಒಂದು ಸುಂದರವಾದ ಜಾಗದಲ್ಲಿ ಬೈಕ್ ರೈಡ್ ಮಾಡ್ತಾ ಇದ್ದೀವಿ, ನಾವೇ ಅದೃಷ್ಟವಂತರು ಅಂದ್ಕೊಳ್ಳಿ. ಬನ್ನಿ, I seriously recommend, ಬರಲೇಬೇಕು ನೀವೆಲ್ಲ ಇಲ್ಲಿಗೆ. ಎಲ್ಲೆಲ್ಲೋ ಸುತ್ತಾ ಇರ್ತೀವಿ ಗುರು, ನಮ್ಮ ಪಕ್ಕ ಪಕ್ಕನೇ ಇರುತ್ತೆ. ಮುನ್ನೂರು ಕಿಲೋಮೀಟ್ರಲ್ಲಿ ಇಷ್ಟೊಳ್ಳೆ ಬ್ಯೂಟಿಫುಲ್ ಸ್ಪಾಟ್ ಇದೆ ನೋಡಿ. ಸೊ kinnakorai ಬೋರ್ಡ್ ನೋಡಿದ್ವಿ, kinnakoraiದು. ಇನ್ನೇನು ಎಂಟ್ರಿ ಆಗ್ತೀವಿ. ಆ ಊರು ಜನರನ್ನ ಸಿಕ್ಕಿದ್ರೆ ಮಾತಾಡೋಣ, ಆ ಊರು ಏನಕ್ಕೆ ಲಾಸ್ಟ್ ಕನ್ನಡ ಸ್ಪೀಕಿಂಗ್ ವಿಲೇಜ್ ಅಂತಾರೆ ಅಂತ ಕೇಳೋಣ, ಆ ಊರು ಹಿಸ್ಟ್ರಿ ತಿಳ್ಕೊಳ್ಳೋಣ. ಬ್ಯೂಟಿಫುಲ್ ಆಗಿದೆ ಗೊತ್ತಾ ರೂಟು, ನೆಕ್ಸ್ಟ್ ಲೆವೆಲ್. ಆಲ್ಮೋಸ್ಟ್ ಎಷ್ಟೋ ಕಿಲೋಮೀಟರ್ಸಿಂದ ಬರ್ತಾಯಿದ್ದೀವಿ. ನಮ್ದು ಒಂದೇ ಗಾಡಿ ಇರೋದು, ಬೇರೆ ಯಾವ ಗಾಡಿನೂ ಬರ್ತಾಯಿಲ್ಲ ಈ ರೂಟಲ್ಲಿ. ಲೆಸ್ ಎಕ್ಸ್ಪ್ಲೋರ್ಡ್ ಪ್ಲೇಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಾಗ ತುಂಬ ಚಳಿ ಇದೆ, ಒಂದು ಏಯ್ಟೀನ್ ಡಿಗ್ರಿ ಇದೆ ಸದ್ಯ ಇವಾಗ ಕ್ಲೈಮೇಟ್.
ಮಗ ಅಟ್ಯಾಕ್ ಮಾಡೋ ಥರ ಇದೆ, ಹೋಗ್ಬಿಡೋಣ. ಓಯ್ ಭಯ ಆಗೋಯ್ತು ಗುರು.
ರಾತ್ರಿ ಬಂದ್ಬೇಕಲ್ಲ ಇಂಡಿಯಾ ರೂಟಲ್ಲಿ.
ಮಗ ತಿರುಗ್ಬಿಟ್ಟು ಅಟ್ಯಾಕ್ ಮಾಡೋ ಥರ ಬಂತು ಮಚ್ಚ,
ಕಣ್ಣು ಸಕ್ಕತ್ತಾಗಿತ್ತಲ್ಲ.
ಭಯ ಆಗೋಯ್ತು. ಇಲ್ಲೇ ಕೂತಿದೆ ಒಂದು. ಓ ಇಲ್ಲೊಂದು ನಿಂತಿದೆ ಮೇಲೆ. ಬಾ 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 ಬಾ. <laughs>